ಈ ಶ್ಲೋಕವು ವೇದವ್ಯಾಸ ಮಹರ್ಷಿಗಳನ್ನು ಸ್ತುತಿಸುವ ಅತ್ಯಂತ ಶ್ರೇಷ್ಠವಾದ ಪ್ರಾರ್ಥನಾ ಶ್ಲೋಕಗಳಲ್ಲಿ ಒಂದಾಗಿದೆ. ಈ ಶ್ಲೋಕವು ವ್ಯಾಸ ರೂಪದಲ್ಲಿರುವ ವಿಷ್ಣುವನ್ನು ಮತ್ತು ವಿಷ್ಣುವೇ ಆದ ವ್ಯಾಸರನ್ನು ನಮಸ್ಕರಿಸುತ್ತದೆ. ಈ ಶ್ಲೋಕವು ವೇದವ್ಯಾಸರು ಸಾಮಾನ್ಯ ಮನುಷ್ಯರಲ್ಲ, ಬದಲಿಗೆ ಸಾಕ್ಷಾತ್ ಪರಮಾತ್ಮನ ಅಂಶ ಎಂದು ಘೋಷಿಸುತ್ತದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ 4. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ವ್ಯಾಸಾಯ ವಿಷ್ಣು ರೂಪಾಯ ಅಂದರೆ ವಿಷ್ಣುವಿನ ರೂಪದಲ್ಲಿರುವ ವ್ಯಾಸರಿಗೆ, ವ್ಯಾಸರೂಪಾಯ ವಿಷ್ಣುವೇ ಅಂದರೆ ವ್ಯಾಸರ ರೂಪದಲ್ಲಿರುವ ವಿಷ್ಣುವಿಗೆ, ನಮೋ ವೈ ಬ್ರಹ್ಮನಿಧಯೇ ಅಂದರೆ ಬ್ರಹ್ಮಜ್ಞಾನದ ನಿಧಿಯಾಗಿರುವ ಅವರಿಗೆ ನಮಸ್ಕಾರ, ವಾಸಿಷ್ಠಾಯ ನಮೋ ನಮಃ ಅಂದರೆ ವಸಿಷ್ಠರ ವಂಶದವರಿಗೆ ವ್ಯಾಸರಿಗೆ ಮತ್ತೆ ಮತ್ತೆ ನಮಸ್ಕಾರ. ಈ ಶ್ಲೋಕವು ವೇದವ್ಯಾಸರು ಕೇವಲ ಮಹಾಜ್ಞಾನಿ ಅಥವಾ ಕವಿ ಅಲ್ಲ, ಬದಲಿಗೆ ಜ್ಞಾನವನ್ನು ಲೋಕಕ್ಕೆ ನೀಡಲು ಬಂದಿರುವ ವಿಷ್ಣುವಿನ ಅಂಶ ಅವತಾರ ಎಂದು ಸ್ತುತಿಸುತ್ತದೆ. ಈ ಕಾರಣದಿಂದಲೇ ಯಾವುದೇ ವೈದಿಕ ಅಧ್ಯಯನ ಅಥವಾ ಪುರಾಣಗಳ ಪಠನಕ್ಕೆ ಮೊದಲು ಈ ಶ್ಲೋಕವನ್ನು ಹೇಳುವುದು ಸಂಪ್ರದಾಯವಾಗಿದೆ. ಸಂಪೂರ್ಣ ಭಾವಾರ್ಥ: ಸಾಕ್ಷಾತ್ ವಿಷ್ಣುವಿನ ಸ್ವರೂಪವೇ ಆದ ಶ್ರೀ ವ್ಯಾಸ ಮಹರ್ಷಿಗಳಿಗೆ ಮತ್ತು ವ್ಯಾಸರ ರೂಪದಿಂದಿರುವ ಶ್ರೀ ವಿಷ್ಣುವಿಗೆ ನನ್ನ ನಮಸ್ಕಾರಗಳು. ಸಕಲ ವೇದಜ್ಞಾನಕ್ಕೆ ಆಶ್ರಯ ರೂಪರಾದ ಬ್ರಹ್ಮನಿಧಿ ಹಾಗೂ ವಸಿಷ್ಠರ ವಂಶದಲ್ಲಿ ಬಂದವರಾದ ಆ ಮಹರ್ಷಿಗಳಿಗೆ ನನ್ನ ವಂದನೆಗಳು. ಎಲ್ಲಾ ವೀಕ್ಷಕರಿಗೆ ಧನ್ಯವಾದಗಳು.